ನಮಸ್ಕಾರ ಎಲ್ಲ bigg boss ಮಂದಿಗೆ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ bigg boss ptomo ನೋಡೋದಾದ್ರೆ ತುಂಬಾ ವೆರೈಟಿ, ತುಂಬಾ ಡಿಫ್ರೆಂಟ್ ಆದಂತಹ ಒಂದು ಪ್ರೋಗ್ರಾಮ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇವತ್ತು bigg boss ಒಂದು ಟಾಸ್ಕ್ ಕೊಡ್ತಾರೆ. ಮನೆಯೆಲ್ಲ ತುಂಬಾ ಗಲೀಜ್ ಮಾಡಿರ್ತಾರೆ. bigg boss ಅವರು ಒಂದು ಟಾಸ್ಕ್ ಅದು ಇರುತ್ತೆ. ಬಟ್ ಆದ್ರೆ ಒಂದು ಗಂಟೆಯಲ್ಲಿ ಆ ಒಂದು ಮನೆ ಅನ್ನೋದು ತುಂಬಾ ಕ್ಲೀನ್ ಆಗಿ ಮಾಡಬೇಕು. ಯಾವುದೇ ರೀತಿ ಒಂದು ಗಲೀಜ್ ಕೂಡ ಇರಬಾರ್ದು. ಅಂದ್ರೆ ಕೇವಲ 60 ನಿಮಿಷಗಳಲ್ಲಿ ಮನೆಯವರು ಎಲ್ಲ ಸೇರಿಸಿ ಇಡೀ ಮನೆಯನ್ನ ಕ್ಲೀನ್ ಮಾಡಬೇಕು. ಅಂದ್ರೆ ಅಷ್ಟ್ರ ಮಟ್ಟಿಗೆ ಗಲೀಜ್ ಮಾಡಿಬಿಟ್ಟಿರ್ತಾರೆ. ಈ ಒಂದು ಟಾಸ್ಕ್ ಅಲ್ಲಿ ಇಬ್ಬರ ಮಧ್ಯೆ ಜಗಳ ಬರುತ್ತೆ. ಅದೇನಪ್ಪಾ ಅಂದ್ರೆ ಒಬ್ರು rajat ಅವರು, ಇನ್ನೊಂದು gouthami ಅವರು. ಇವರಿಬ್ಬರ ಮಧ್ಯೆ ತುಂಬಾನೇ ಜಗಳ ಬರುತ್ತೆ. ಯಾಕಂತಂದ್ರೆ ಎಲ್ಲರೂ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ನಮ್ಮ rajat ಅವರು ರಾಜರ ತರ ಸೋಫಾ ಮೇಲೆ ಕುಂತು ಒಂಥರ ಅದು ಏನ್ ಕ್ಲೀನ್ ಮಾಡ್ತಿರೋದಿಲ್ಲ ಅಂತ ಅನ್ಸುತ್ತೆ ಪ್ರೋಮೋ ನೋಡಿದಾಗ. ಅದಕ್ಕೋಸ್ಕರನೇ ಎಲ್ಲರಿಗೂ ಸಿಟ್ಟು ಬರುತ್ತೆ. ಆದ್ರೆ gouthami ಅವರಿಗೆ ತುಂಬಾ ಅಂದ್ರೆ ತುಂಬಾ ಸಿಟ್ಟು ಬರುತ್ತೆ. ಅವರಿಗೆ ತುಂಬಾ ಕೂಡು, ಹಣ್ಣು ತಿನ್ನು, ರಾಜನ್ ತರ ಕುಂತು ಮೆರಿತಾ ಇದೀಯಾ ಅನ್ನೋ ರೇಂಜಿಗೆ ಅಲ್ಲಿ gouthami ಅವರು ಮಾತಾಡ್ತಾ ಇದ್ದಾರೆ. ಅಂದ್ರೆ ನಾವೆಲ್ಲ ಕೆಲಸ ಮಾಡ್ತಿದ್ರೆ ನೀನು ಸುಮ್ನೆ ದೊಡ್ಡ ನೋಡ್ಕೊಂಡ್ ಕುಂತಿದ್ಯಾ ಅಂತ ಅನ್ನೋ ರೇಂಜಿಗೆ ಅವರು ಮಾತಾಡ್ತಾ ಇದ್ದಾರೆ. ಅಂದ್ರೆ ಇವರಿಬ್ಬರ ಮಧ್ಯೆ ಕಿತ್ತಾಟ ನಡೀತಾ ಇದೆ. ಬಟ್ ಆದ್ರೆ sudeep ಅವರು rajat ಅವರಿಗೆ ಎಷ್ಟರ ಮಟ್ಟಿಗೆ ಎಷ್ಟೇ ಹೇಳಿದ್ರು ಅವ್ರು ಬಾಯಿ ಅನ್ನೋದು ಮತ್ತೆ ಕಂಟ್ರೋಲ್ ತಪ್ಪುತ್ತಾ ಇದೆ. ಅವರಿಗೆ ಎಷ್ಟ್ ಸಲ ಹೇಳಿದ್ರು ಮತ್ತೆ ಅದೇ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಿನ್ನೆ ಆಗ್ಲಿ ಫಸ್ಟ್ ವಾರ ಆಗ್ಲಿ sudeep ಅವರು ತುಂಬಾನೇ ತಿಳಿಸಿದ್ದೇನೋ ಹೇಳಿದ್ರು, ಈ ರೀತಿ ಮಾತಾಡಬೇಡ್ರಿ, ಸ್ವಲ್ಪ ಬಾಯಲ್ಲಿ ಕಂಟ್ರೋಲ್ ಇಟ್ಕೊಳ್ರಿ ಅಂತಂದಾಗ ಆಯ್ತು ಸರ್ ಆಯ್ತು ಸರ್ ಅಂತಂತ ಹೇಳಿ ಮತ್ತೆ ಆ ಒಂದು ವಿಚಾರದಲ್ಲಿ ಪ್ರತಿಯೊಂದು ಮಾತಾಡೋದು ಸ್ವಲ್ಪ ರಾಂಗ್ ಮಾತಾಡ್ತಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಡೀ ಕರ್ನಾಟಕ ಜನರು ನೋಡ್ತಾ ಇರ್ತಾರೆ ಅಲ್ವಾ? ತಿಕ್ ತಿಕ್ಕು ಹುಚ್ಚುಚ್ಚಾಗಿ ಮಾತಾಡಿದ್ರೆ ಸರಿ ಅನ್ಸೋದಿಲ್ಲ ನೋಡೋರ್ಗೆ, ಪ್ರೋಗ್ರಾಮ್ ನೋಡೋರಿಗೂ ಅನ್ಸೋದಿಲ್ಲ. ಏನಾದ್ರ ಅಂದ್ರೆ ನಾನು ಇರೋದೇ ಹೀಗೆ, ನಾನು ಮಾತಾಡೋದೇ ಈಗ, ನಾನು ಇರೋದೇ ಹಂಗ ಅಂತಂದು ತುಂಬಾ ಎದುರೆದುರು ಮಾತಾಡ್ತಾರೆ ಅಲ್ವಾ? ಅಂಡ್ ಮೊನ್ನೆ ಧನರಾಜ್ ಹಾಗೂ rajat ಅವರು ಇಬ್ರು ಮಧ್ಯೆ ಜಗಳ ಆಯ್ತು. ಬಟ್ rajat ಅವರು ಹೋಗಿ ಸ್ಪೀಡ್ ಆಗಿ ಹೋಗಿ ಧನರಾಜ್ ಅವ್ರಿಗೆ ಗುದ್ದಿದ್ರು. ಗುದ್ದಿದ್ದೇನೋ ಸೀದಾ ಅದು ಏನಾಯ್ತು ಅಂತಂದ್ರೆ ಟಿವಿಗೆ ಬಡ್ದು ಟಿವಿನೇ ಹೋಯ್ತು ಅಂತ ಹೇಳಿದ್ರು. ಅಂದ್ರೆ ಅದನ್ನ ತಿಳಿಸಿದ್ದೇನೋ sudeep ಅವರು ಹೇಳಿದ್ರು, ಮತ್ತೆ ಅವರು ಅದೇ ರೀತಿ ಮಾತಾಡ್ತಾ ಇದಾರೆ. ಸಿಟ್ಟು ತುಂಬಾ ಬರ್ತಾ ಇದೆ. ಸಿಟ್ಟು ಎಲ್ಲರಿಗಿರುತ್ತೆ ಗುರು, ಸಿಟ್ಟು ಎಲ್ಲರಿಗಿರುತ್ತೆ ನನಗನ್ಸಿದ ಮಟ್ಟಿಗೆ. ಆ ಮನೆಯಲ್ಲಿ ಇದ್ದವರಿಗೆಲ್ಲ ಏನ್ ಸಿಟ್ಟಿಲ್ವಾ? ಎಲ್ಲಿ ಹೆಂಗ್ ತೋರ್ಸ್ಕೋಬೇಕು ಹಂಗ ಕಂಟ್ರೋಲ್ ಅಲ್ಲಿ ಇದ್ದಾರೆ. ಬಟ್ ಆದ್ರೆ ನೀನು ಎಷ್ಟು ಹೆಚ್ಚಿಗೆ ಸಿಟ್ಟು ತೋರಿಸಿ ಅಷ್ಟೇ ಜಲ್ದಿ ಬೇಗ ಹೊರಗೆ ಬರ್ತೀಯ ಅಂತ ನನ್ಗ ಅನಿಸ್ತಾ ಇದೆ. ಬಟ್ ಆದ್ರೆ ಸ್ವಲ್ಪ ನೀನು ಚೆನ್ನಾಗ್ ಆಡ್ತಾ ಇದೀಯಾ rajat ಅವರೇ, ಬಟ್ ಆದ್ರೆ ನೀವು ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇದ್ರೆ ತುಂಬಾ ಟಾಪ್ ಅಲ್ಲಿ ಬರ್ತೀರಾ ಅಂತ ನನ್ನ ಅಭಿಪ್ರಾಯ. ಇನ್ನೂ ಒಂದು ಶಾಕ್ ಆದಂತ ಸುದ್ದಿ ಏನಪ್ಪಾ ಅಂತಂದ್ರೆ ಸಡನ್ ಆಗಿ ಶಿಶಿರ್ ಅವರು ಎಲಿಮಿನೇಟ್ ಆಗ್ಬಿಡ್ತಾರೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ ಮಾಡೋಕೆ ಚಾನ್ಸಸ್ ಇಲ್ಲ, ಯಾರು ಹೊರಗ್ ಬರ್ತಾರೆ ಯಾರು ಒಳಗಿರ್ತಾರೆ. ಶಿಶಿರ್ ಅವರು ಹೊರಗ್ ಬರ್ತಾರ ಅಂತ ಎಕ್ಸ್ಪೆಕ್ಟೇಷನ್ ಇಲ್ಲ, ಆ ರೀತಿ ಇದೆ. ಒಂದು ಜನರು ಯಾವ ರೀತಿ ಹೋಟ್ ಹಾಕ್ತಾರೆ ಅಂತ ಗೊತ್ತಿಲ್ಲ. ಬಟ್ ಆದ್ರೆ ಇವತ್ತು ಇನ್ನೊಂದೇನಪ್ಪಾ ಅಂತಂದ್ರೆ ಗೋಲ್ಡ್ ಸುರೇಶ್ ಅವರು ಹೊರಗಡೆ ಹೋಗ್ತಾ ಇದ್ದಾರೆ. ಅಂದ್ರೆ ಅವರು ಮನೆಯಲ್ಲಿ ಏನೋ ಅವ್ರ ತಾಯಿಗೆ ಸಮಸ್ಯೆ ಇದೆ ಅಂತ ಒಂಥರ ಹೆಲ್ತ್ ಇಶ್ಯೂ ಇರಬೇಕು, ಆ ಕಾರಣದಿಂದ ಮನೆಯಲ್ಲಿ ಹೊರಗೆ ಹೋಗ್ತಾ ಇದ್ದಾರೆ. ಗೋಲ್ಡ್ ಸುರೇಶ್ ಅವರು ತುಂಬಾ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು. ಮೊದಲನೇ ವಾರದಿಂದ ಮೂರನೇ ವಾರದ ತನಕ ಸ್ವಲ್ಪ ಯಾರಿಗೂ ಲೈಕ್ ಆಗಲಿಲ್ಲ. ಸ್ವಲ್ಪ ಅವ್ರು ಮಾತಾಡೋ ರೀತಿ, ಅವರು ಆಡ್ತಿರೋ ಬಿಹೇವಿಯರ್ ಸ್ವಲ್ಪ ಸರಿ ಅನ್ಸ್ಲಿಲ್ಲ. ಬಟ್ ಆದ್ರೆ ಈಗ ಆ ಮನುಷ್ಯ ಹೆಂಗಂತಂದ್ರೆ bigg boss ಮನೆಯಲ್ಲಿ ಎಲ್ಲ ಇಡೀ ಕರ್ನಾಟಕ ಜನರಿಗೆ ತುಂಬಾನೇ ಇಷ್ಟ ಆಗ್ಬಿಟ್ಟಿದ್ದಾರೆ. ಒಂದೇ ಒಂದ್ ಮಾತಲ್ಲಿ ಹೇಳ್ಬೇಕಂತಂದ್ರೆ ಅವರು ಹೊರಗಡೆ ಹೋಗ್ತಿರ್ಬೇಕಾದ್ರೆ ಒಂದು ಒಳ್ಳೆ ಹೆಸರು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು ಅಲ್ವಾ? ಓಕೆ ಸ್ನೇಹಿತರೆ, ಹಾಗಾದ್ರೆ ಈ ವಿಡಿಯೋ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.